ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ಹತ್ತನೇ ತರಗತಿ ದೈಹಿಕ ಶಿಕ್ಷಣದಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸ್ನೇಹಿತರೆ, ನಾನು ಎಲ್ಲ ಟೆಂತಲ್ಲಿ ಎಸ್ ಎ ಒನ್ಗಾಗಿ ಪ್ರತಿ ವಿಷಯದಲ್ಲಿ ಎರಡು ಮೂರು ಸೆಟ್ ಕ್ವಶನ್ ಪೇಪರನ್ನು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಸೊ ದಯಮಾಡಿ ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಖಂಡಿತವಾಗಿ ಟೆಂತ್ನ ಎಸ್ ಎ ಒನ್ ಪರೀಕ್ಷೆಗೆ ಕ್ರ್ಯಾಕ್ ಮಾಡ್ತಕ್ಕಂಥ ವಿಡಿಯೋಗಳು ನಿಮಗಾಗಿದ್ದಾವೆ, ಅವುಗಳನ್ನು ನೋಡಿ. ಸೊ ಆಧುನಿಕ ಒಲಿಂಪಿಕ್ ಕ್ರೀಡೆಯ ಪಿತಾಮಹ ಯಾರು ಅಂತ ಕೇಳಿದರು, Pierre de Coubertin is the right answer. ಇನ್ನು ರಾಷ್ಟ್ರೀಯ ಕ್ರೀಡಾ ದಿನ ಯಾರ ಹೆಸರಿನಲ್ಲಿ ಆಚರಿಸ್ತಾರೆ? ಸೊ ಗೊತ್ತಿದೆ, ಧ್ಯಾನ್ ಚಂದ್. ಪ್ರಶ್ನೆ ಮೂರು, ಪಿ ಟಿ ಉಷಾ ಅವರನ್ನು ಡ್ಯಾಶ್ ಹೆಸರಿನಿಂದ ಕರೀತಾರೆ ಅಂತ ಕೇಳಿದರು, ಪಯೋಳಿ ಎಕ್ಸ್ಪ್ರೆಸ್ ಅಂತ ಕರೀತಾರೆ. ಇನ್ನು ನೀರಿನಲ್ಲಿ ಮುಳುಗಿದ ವ್ಯಕ್ತಿಯ ಜ್ಞಾನ ತಪ್ಪಿ ಉಸಿರು ನಿಂತು ಹೋದ ಸ್ಥಿತಿಗೆ ಏನಂತ ಕರೀತಾರೆ ಅಂತ ಕೇಳಿದರು, ಶ್ವಾಸಬಂಧನ is the right answer. ಇನ್ನು ಸ್ಟ್ರೋಕ್ ಅನ್ನೋದು ಯಾವ ಕಾಯಿಲೆಯಾಗಿದೆ ಅಂತ ಕೇಳಿದರು, ಅದು ಮೆದುಳಿಗೆ ಸಂಬಂಧಪಟ್ಟ ಕಾಯಿಲೆ. ಇನ್ನು ಹೊಂದಿಸಿ ಬರಿಬೇಕಾಗಿತ್ತು, ಬ್ಯಾಡ್ ಏಡ್ ಅನ್ನೋದು ಚಿಕ್ಕ ಪುಟ್ಟ ಗಾಯ, ನೂರಿಪ್ಪತ್ತು ಬಾರ್ ಎಂಬುದು ಅನ್ನೋದು ರಕ್ತದ ಒತ್ತಡದ ಮೌಲ್ಯ, ಎಂ ಶ್ಯಾಮಸುಂದರ್ ರಾವ್ ಅವರು ಸಂಬಂಧಪಟ್ಟಿದ್ದು ಅರ್ಜುನ ಮತ್ತು ದ್ರೋಣಾಚಾರ್ಯ ಪ್ರಶಸ್ತಿಗೆ ಸಂಬಂಧಪಟ್ಟಿದ್ದಾರೆ. ಇನ್ನು ಒಲಿಂಪಿಕ್ ಕೇಂದ್ರ ಕಚೇರಿ ಇರೋದು ಸ್ವಿಟ್ಜರ್ಲ್ಯಾಂಡ್ ಅನ್ನೋದು ಉತ್ತರ ಬರೆದ್ರೆ ಸಾಕು. ಇನ್ನು ಒನ್ ಮಾರ್ಕ್ ಕ್ವಶನಲ್ಲಿ ಚಾರ್ಲ್ಸ್ ಕಿರ್ಲಿ ಅವರನ್ನು ಯಾವ ಅಡ್ಡ ಹೆಸರಿನಿಂದ ಕರೀತಾರೆ ಅಂತ ಕೇಳಿದರು, ಕರ್ಚ್ ಅಂತ ಕರೀತಾರೆ. ಇನ್ನು ಹಾಕಿ ಮಾಂತ್ರಿಕ ಎಂದು ಯಾರನ್ನು ಕರೀತಾರೆ ಅಂತ ಕೇಳಿದರು, ಧ್ಯಾನಚಂದ. ಹರ್ಡಲ್ಸ್ನ ತೂಕ ಎಷ್ಟಿರ್ತದೆ ಅಂತ ಕೇಳಿದರು, ಸೊ the right answer ಏನಪ್ಪ ಅಂದರೆ ಹತ್ತು ಕಿಲೋಗ್ರಾಮ. ಇನ್ನು ನಡಿಗೆಯ ಶೈಲಿಯನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಸೊ ಏನು ಬರಿಬಹುದು ಅಂತಂದರೆ, ನೆಲದ ಸಂಪರ್ಕವನ್ನು ಕಳೆದುಕೊಳ್ಳದಂತೆ ಹೆಜ್ಜೆ ನೀಡುವ ಹೆಜ್ಜೆ ನಿಟ್ಟು ಮುಂದೆ ಸಾಗೋದೇ ನಡಿಗೆ. ಇನ್ನು ದ್ರವ ತ್ಯಾಜ್ಯ ಪದಾರ್ಥಗಳನ್ನು ಬರೀರಿ ಅಂತ ಕೇಳಿದರು, ಸೊ ನಿರುಪಯೋಗಿ ವಸ್ತು, ಮಲ ಮತ್ತು ಮೂತ್ರ. ಇನ್ನು ರಕ್ತದೊತ್ತಡದ ಅರ್ಥ ತಿಳಿಸಬೇಕಿತ್ತು. ರಕ್ತವು ನಮ್ಮ ದೇಹದೊಳಗೆ ಸಂಚರಿಸುವ ರಕ್ತನಾಳಗಳ ಗೋಡೆಗಳ ವಿರುದ್ಧ ಹಾಕುವ ಒತ್ತಡ. ಇನ್ನು ಎರಡು ಅಂಕದ ಆರು ಪ್ರಶ್ನೆಗಳಿದ್ದಾವೆ. ಟೋಟಲಿ ಇಲ್ಲಿ ನಾವು ಹನ್ನೆರಡು ಅಂಕಗಳನ್ನು ಗಳಿಸ್ಬೋದು. ಜೀವನ ಶೈಲಿಯ ರೋಗಗಳನ್ನು ನಿಮ್ಮ ಹಂತದಲ್ಲಿ ತಡೆಗಟ್ಟುವ ಎರಡು ಕ್ರಮಗಳನ್ನು ಬರೀರಿ ಅಂತ ಕೇಳಿದರು. ಇಲ್ಲಿ ದಿನನಿತ್ಯ ವ್ಯಾಯಾಮಗಳನ್ನು ಮಾಡಬೇಕು, ಅನಗತ್ಯವಾದ ಆಹಾರ ಸೇವನೆಯನ್ನು ಕಡಿಮೆ ಮಾಡಬೇಕು. ಇನ್ನು ನಡಿಗೆ ಸ್ಪರ್ಧೆಯನ್ನು ಪ್ರಾರಂಭಿಸುವ ವಿಧಾನವನ್ನು ಕೇಳಿದ್ದಾರೆ. ಆನ್ your mark ಆಜ್ಞೆ ನೀಡಿದ ನಂತರ ಗುಂಡು ಹಾರಿಸುವುದರೊಂದಿಗೆ ಪ್ರಾರಂಭಿಸ್ತಾರೆ ಅಂತ ಬರಿಬೇಕು. ಇನ್ನು ಹರ್ಡಲ್ ಸ್ಪರ್ಧೆಯ ನಿಯಮ ಮತ್ತು ಉಲ್ಲಂಘನೆಗಳನ್ನು ಕೇಳಿದರು. ಅಡೆತಡೆಗಳನ್ನು ಹಾರಿಕೊಂಡು ಹೋಗದಿರುವುದು, ಅಡೆತಡೆಗಳನ್ನು ದಾಟಿಕೊಂಡು ಹೋಗುವಾಗ ಹರ್ಡಲ್ಸನ್ನು ಬೀಳಿಸೋದು. ಇನ್ನು ಎಮಿಲ್ಕ ರೂಯಿಜ್ ರವರಿಗೆ ಸಂಧಿ ಸಂದಿರುವ ಎರಡೂ ಪದಕ ಕೇಳಿದರು. ಅವರಿಗೆ ಬಾರ್ಸಿಲೋನಾದಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ, ಟೋಕಿಯೋದಲ್ಲಿ ನಡೆದ ವಿಶ್ವಕಪ್ ವಿಶ್ವಕಪ್ ಟೈಟಲ್ ಸಿಕ್ಕಿದೆ. ಇನ್ನು ಒಲಿಂಪಿಕ್ನ ಧ್ಯೇಯವಾಕ್ಯವನ್ನು ಕೇಳಿದರು. ಸೈಟಿಯಸ್ ಸ್ಪೋರ್ಟಿಯಸ್ ಆಸ್ಟ್ರಿಯಸ್, ಇನ್ನೂ ವೇಗ, ಇನ್ನೂ ಎತ್ತರ, ಇನ್ನೂ ಶಕ್ತಿ. ಇನ್ನು ಹೃದ್ರೋಗಗಳನ್ನು ತಡೆಯುವ ಎರಡು ಕ್ರಮ ಕೇಳಿದರು. ಆರೋಗ್ಯಕರ ದೇಹದ ತೂಕವನ್ನು ಪಾಲಿಸಬೇಕು, ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡಬೇಕು, ಉಪ್ಪಿನ ಸೇವನೆಯನ್ನು ಕಡಿಮೆಯನ್ನು ಮಾಡಬೇಕು.
ಇನ್ನು ಮೂರು ಅಂಕದ ಮೂರು ಪ್ರಶ್ನೆಗಳಿದಾವೆ, ಇಲ್ಲಿ ಒಂಬತ್ತು ಅಂಕಗಳನ್ನು ಗಳಿಸ್ತೀರಿ. ಕೆರೆಗಳ ಸ್ವಚ್ಛತೆಯ ಬಗೆಗೆ ಕ್ರಮಗಳನ್ನು ತಿಳಿಸಲಿಕ್ಕೆ ಕೇಳಿದರು. ದನಕರುಗಳಿಗೆ ಸ್ನಾನ ಮಾಡಿಸಬಾರದು, ಪಾತ್ರೆ ಮತ್ತು ಬಟ್ಟೆಗಳನ್ನು ತೊಳೆಯಬಾರದು, ಕೆರೆಯ ಸುತ್ತಮುತ್ತ ಸ್ವಚ್ಛವಾಗಿಟ್ಟುಕೊಳ್ಳಬೇಕು, ಕೆರೆಗಳಲ್ಲಿ ಕಸವನ್ನು ಹಾಕಬಾರದು, ಕೆರೆಯ ಸುತ್ತ ಕಟ್ಟೆ ಕಟ್ಟೋದು ಇತ್ಯಾದಿ. ಇನ್ನು ನೀರಿನಲ್ಲಿ ಮುಳುಗಿದ ವ್ಯಕ್ತಿಗೆ ಯಾವ ಹಂತದಲ್ಲಿ ನೀಡಬಹುದಾದ ಪ್ರಥಮ ಚಿಕಿತ್ಸಾ ಕ್ರಮಗಳನ್ನು ಹೆಸರಿಸಲಿಕ್ಕೆ ಕೇಳಿದರು. ಇಲ್ಲಿ ಬಟ್ಟೆಗಳನ್ನು ಸಡಿಲಿಸಿ ಮುಖದಲ್ಲಿಯ ಕೆಸರು ಮತ್ತು ಕೊಳೆಯನ್ನು ಸ್ವಚ್ಛಗೊಳಿಸೋದು, ಮುಖ ಕೆಳಗೆ ಮಾಡಿ ಮಲಗಿಸಿ ತಲೆಯನ್ನು ಒಂದು ಕಡೆ ತಿರುಗಿಸೋದು, ಅವನ ಕಾಲುಗಳ ಮಧ್ಯದಲ್ಲಿ ಇಟ್ಟುಕೊಂಡು ಮೊಣಕಾಲು ಮಡಿಚಿ ಬಗ್ಗೋದು, ಎರಡೂ ಕೈಗಳನ್ನು ಅವನ ಪಕ್ಕೆಲುಬುಗಳ ಕೆಳಗೆ ಗಟ್ಟಿಯಾಗಿ ಹಿಡಿಯೋದು, ದೇಹದ ಭಾರ ಎದೆಯ ಕೆಳಗೆ ಬೀಳುವಂತೆ ನೋಡಿಕೊಳ್ಳಿ, ಶ್ವಾಸಕೋಶಗಳಲ್ಲಿ ನೀರು ಖಾಲಿಯಾಗುವವರೆಗೆ ಹಾಗೂ ಉಸಿರಾಟ ಪ್ರಾರಂಭವಾಗುವವರೆಗೆ ಅಧೋಮುಖಿ ಕೆಲಸ ಆಗಲಿ, ವ್ಯಕ್ತಿಯ ಉಸಿರಾಡುತ್ತಿಲ್ಲವಾದರೆ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ತಂತ್ರ ಮುಂದುವರಿಸೋದು, ಕೂಡಲೇ ವೈದ್ಯರಿಗೆ ಕೊಂಡೊಯ್ಯಬೇಕು. ಇನ್ನು ಪಿ ಟಿ ಉಷಾ ಅವರಿಗೆ ಸಂದಿರುವ ಪ್ರಶಸ್ತಿ ಮತ್ತು ಗೌರವಗಳನ್ನು ಬರಿಬೇಕು. ಇಲ್ಲಿ ಪದ್ಮಶ್ರೀ ಮತ್ತು ಅರ್ಜುನ ಪ್ರಶಸ್ತಿ, ಅಥ್ಲೀಟ್ ವರ್ಲ್ಡ್ ಟ್ರೋಫಿ ಅತ್ಯುತ್ತಮ ಕ್ರೀಡಾಪಟು ಹಾಗೂ ಜರ್ನಲಿಸ್ಟ್ ಪ್ರಶಸ್ತಿ, ಮಾರ್ಷಲ್ ಟೀಟೋ ಪ್ರಶಸ್ತಿ, ಅಡಿಡಾಸ್ ಗೋಲ್ಡನ್ ಶೂ ಪ್ರಶಸ್ತಿ, ಮೂವತ್ತು ಬಾರಿ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಉತ್ತಮ ಅಥ್ಲೀಟ್ ಪ್ರಶಸ್ತಿ ಕೂಡ ಸಿಕ್ಕಿದೆ. ಇನ್ನು ಒಲಿಂಪಿಕ್ ಧ್ವಜದ ಅಂದವಾದ ಚಿತ್ರ ಬರೆಸಿ ನಿಮಗೆ ಬಣ್ಣ ಹಾಕಲಿಕ್ಕೆ ಕೇಳಿದ್ದಾರೆ. ಈ ಥರನಾಗಿರ್ತಕ್ಕಂಥ ಒಲಿಂಪಿಕ್ ಧ್ವಜದ ಅಂದವಾದ ಚಿತ್ರವನ್ನು ಬಿಡಿಸಿ ವರ್ತುಲಗಳಿಗೆ ಬಣ್ಣವನ್ನು ನೀವು ಹಾಕಿದರೆ ಉತ್ತರ ಕರೆಕ್ಟ್ ಆಗ್ತದೆ. ಇಷ್ಟೇ ಇತ್ತು ಈ ಕ್ವಶನ್ ಪೇಪರ್ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಬಾಯ್.